ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ಬೂತ್ನೂರು ಗ್ರಾಮದಲ್ಲಿ ತರ್ಟಿಯತ್ ಜಾನ್ವರಿ ಅಂದರೆ twenty nine January twenty twenty ಸಿಕ್ಸ್ರಂದು day ಟೈಮಲ್ಲಿ one thirty two to five P M ಮಧ್ಯ ಅವಧಿಯಲ್ಲಿ ಆ, ಮನೆಯಲ್ಲಿ ಕೆಲವರು ಕಳ್ಳರು ಒಳಗಡೆ ನುಗ್ಗಿ ಮತ್ತು ಕೀಲಿಯನ್ನು ಮುರಿದು ಅಲ್ಮಾರಿ ಎಲ್ಲ ಲಾಕ್ ಬ್ರೇಕ್ ಮಾಡಿ ಕಳ್ಳತನ ಮಾಡಿರ್ತಾರೆ ಅಂತ ಒಂದು ಶ್ರೀ ಕಾಶಿನಾಥ್ ತಂದೆ ಸಾಯಪ್ಪ ಅಂತ ಬೂತ್ಪುರ ಗ್ರಾಮವಾಸಿ ಅವರು ಮೂವತ್ತು ಜಾನ್ವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಬಂದು ಮುಧೋಲ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ನೀಡಿರ್ತಾರೆ. ಆ ದೂರಿನ ಅನ್ವಯ ನಾವು fourteen bar twenty twenty six ಕಲಂ ಅಡಿಯಲ್ಲಿ three thirty one sub clause three three nought five B N S ಅಡಿಯಲ್ಲಿ ನಾವು ಪ್ರಕರಣ ದಾಖಲಿಸಿಕೊಂಡಿರ್ತೇವೆ. ತದನಂತರ ಈ D Y S P Chincholi Shri Sangamnath Hiremath ಅವರ ಮಾರ್ಗದರ್ಶನದಲ್ಲಿ ಆ, ದೌಲತ್ ಪಿ ಐ ಮುಧೋಲ್ ಮತ್ತು ಅವರ ಪ್ರೊಬೇಷನರಿ ಪಿ ಎಸ್ ಐ ಮುರುಡೇಶ್ವರ್ ಮತ್ತು ಅವರು ಸಿಬ್ಬಂದಿಗಳಾಗಿರುವಂತಹ ಭೀಮಪ್ಪ, ಶಂಕರಗೌಡ, ವೀರಾರೆಡ್ಡಿ, ಬಲರಾಮ್, ಮಹೇಶ್ ಇವರೆಲ್ಲ ಒಂದು ಟೀಮ್ ಆಗಿ ಫಾರ್ಮ್ ಮಾಡಿ ಅವರು ಈ ಕೇಸನ್ನು ಪತ್ತೆ ಮಾಡಲಿಕ್ಕೆ ಎಲ್ಲ ಎಫರ್ಟ್ಸ್ ಮಾಡಿರ್ತಾರೆ. ಅದರಿಂದ ನಾವು ಆ ಯಾರು ಈ ಕಳ್ಳನ್ ಕಳ್ಳತನ ಮಾಡಿರ್ತಾರೋ ಅವರ ಆರೋಪಿಗಳನ್ನು ನಾವು ಎಲ್ಲ ಎಫರ್ಟ್ಸ್ ಮಾಡಿ ಸಿಲಾರ್ಕ್ರೋಡ್ ಗ್ರಾಮದಲ್ಲಿ ಆ, ನಾವು ಅವರನ್ನು ವಶಪಡಿಸಿಕೊಂಡಿದ್ದೇವೆ. ವಶಪಡಿಸಿಕೊಂಡು ವಿಚಾರಣೆ ಮಾಡಿದಾಗ ಅವರು ಈ ಕಳ್ಳತನ ಮಾಡಿರುವುದನ್ನು ಒಪ್ಕೊಂಡಿರ್ತಾರೆ. ಆ ಆರೋಪಿಯ ಹೆಸರುಗಳು ಶ್ರೀನಿವಾಸ್ ತಂದೆ ಸಾಯಪ್ಪ ಬೈರಂಗೊಂಡ ಅಂತ, ಇನ್ನೊಬ್ಬರ ಹೆಸರು ನವೀನ್ ತಂದೆ ನರಸಪ್ಪ ಕುರ್ಕು ಅಂತ. ಇಬ್ಬರು ಸಿಲಾರ್ಕೋಟ ಗ್ರಾಮ ವಾಸಿಗಳಾಗಿರುತ್ತಾರೆ. ಇವರು ಟೋಟಲ್ ಈ ಕಳ್ಳತನ ಇದರಲ್ಲಿ ಟೋಟಲ್ ನಮಗೆ ಕಳ್ಳತನ ಆಗಿರುವ ಐಟಮ್ ಬಂದು total one hundred and thirteen grams of gold ಮತ್ತು four hundred and forty four grams of ಬೆಳ್ಳಿ ಆಭರಣಗಳು ಮತ್ತು ಹತ್ತು ಸಾವಿರ ನಗದು ಕಳ್ಳತನ ಆಗಿರುತ್ತದೆ. ನಾವು ಈ ಆ ಇಬ್ಬರು ಆರೋಪಿಗಳನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಿ ಅವರು ಕಳ್ಳತನ ಒಪ್ಕೊಂಡ ಮೇಲೆ ನಾವು ಅವರ ಕಡೆಯಿಂದ ಟೋಟಲ್ ಇಂಟ್ಯಾಕ್ಟ್ ಪ್ರಾಪರ್ಟಿ ಏನು ಹೋಗಿದೆ ಎಲ್ಲ ಪ್ರಾಪರ್ಟಿ ಅವರ ಕಡೆಯಿಂದ ನಾವು ರಿಕವರಿ ಮಾಡಲಾಗಿದೆ. ಸೊ ಇವರಿಬ್ಬರು ಯಾರು ಶ್ರೀನಿವಾಸು, ನವೀನ್ ಇಬ್ಬರು ಒಂದೇ ಗ್ರಾಮಕ್ಕೆ ಸೇರಿದವರಿದ್ದಾರೆ ಮತ್ತು ಇಬ್ಬರಿಗೂ ಒಬ್ಬರಿಗೊಬ್ಬರು ಪರಿಚಯರು ಆಗಿದ್ದ ಪರಿಚಯಸ್ಥರು ಆಗಿದ್ದಾರೆ. ಇವರ ಮೇಲೆ ಈಗಾಗಲೇ ಟೋಟಲ್ ಹನ್ನೆರಡು ಕೇಸಸ್ಸು ಇವರ ಮೇಲೆ ಇದೆ. ಇವರು ತೆಲಂಗಾಣದಲ್ಲಿನೂ ತೆಲಂಗಾಣ ಆ, ದಲ್ಲಿನೂ ಇವರು ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಮುಧೋಲ್ ಪೊಲೀಸ್ ಠಾಣೆಯಲ್ಲಿನೂ ಈಗ ಈ ಹಿಂದೆನೂ ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಇವರದು ಜನರಲ್ ಆಗಿ ಇವರದು ಪರ್ಟಿಕ್ಯುಲರ್ ಕೆಲವು ಟೈಮ್ ಡೇ ಟೈಮಲ್ಲಿ ಕಳ್ತನ ಮಾಡ್ತಾರೆ, ಕೆಲವು ಟೈಮ್ ನೈಟ್ ಟೈಮಲ್ಲಿ ಕಳ್ತನ ಮಾಡ್ತಾರೆ. ಇವರಿಗೆ ಪರ್ಟಿಕ್ಯುಲರ್ ಆಗಿ ಮುಂಚೆ ರೆಕ್ಕಿ ಮಾಡಿ ಕಳ್ತನ ಮಾಡೋದಲ್ಲ, ರೆಗ್ಯುಲರ್ ಆಗಿ ಎಲ್ಲ ಹಳ್ಳಿಗಳಲ್ಲಿ ಓಡಾಡ್ತಾ ಇರ್ತಾರೆ. ಎಲ್ಲಿ ಕಳ್ಳ ಲಾಕ್ ಆಗಿರೋ ಮನೆ ನಾವು ಕಂಡು ಬರುತ್ತೋ ಅಂತ ಮನೆಯನ್ನು ಯಾರು ಇಲ್ಲಾರ್ದು ನೋಡಿ ಲಾಕ್ ಬ್ರೇಕ್ ಮಾಡಿ ಒಳಗಡೆ ಕಳ್ಳತನ ಮಾಡ್ಕೊಂಡು ಹೋಗುವುದು ಇವರು ಅಂದೇನು ಪ್ರವೃತ್ತಿ ಆಗಿರ್ತಾರೆ ಇವರು. ಜನರಲ್ ಆಗಿ ಇವರು ಯಾಕೆ ಕಳ್ತನ ಮಾಡಿರುವುದು ಅನ್ನೋದು ನೋಡಿದರೆ ಇವರದು ಒಂದು ಡ್ರಿಂಕಿಂಗ್ ಹ್ಯಾಬಿಟ್ಸ್ ಇದೆ, ಆ, ಕುಡಿಯಲಿಕ್ಕೆ ದುಡ್ಡು ಬೇಕಾಗಿದೆ. ಅದರ ಜೊತೆ ಅವರಿಗೆ ಹೊಸ ಬೈಕ್ಸ್ ಪರ್ಚೇಸ್ ಮಾಡೋದು ಬೈಕ್ಸ್ ಪರ್ಚೇಸ್ ಮಾಡೋದು ಅಥವಾ ಕ್ಲೋತ್ಸ್ ಪರ್ಚೇಸ್ ಮಾಡೋದು, ಇನ್ಯಾವುದಾದ್ರು ಐಟಮ್ಸ್ ಪರ್ಚೇಸ್ ಮಾಡೋದು ಇವರದು ಇನ್ನೊಂದು ಹ್ಯಾಬಿಟು ಇದೆ. ಹೊಸ ಹೊಸ ಕ್ಲೋತ್ಸನ್ನ ಪರ್ಚೇಸ್ ಮಾಡೋದು, ಹಾಕೋದು ಮತ್ತು ಬೈಕ್ಸನ್ನ ಪರ್ಚೇಸ್ ಮಾಡೋದು, ಇಂಥದ್ದು ಇವರು ನೇಚರ್ ಇದೆ. ಇವರ ಕಡೆಯಿಂದ ನಾವು apart from gold and silver, ಇವರ ಕಡೆಯಿಂದ ನಾವು ಒಂದು N S one fifty Pulsar ಬೈಕ್ನು recovery ಮಾಡಿದ್ದೇವೆ. ಟೋಟಲ್ ನಾವು ಇವರ ಕಡೆಯಿಂದ total property worth seventeen lakhs fifty thousand, bike one lakh ಸೇರಿದರೆ total eighteen lakhs fifty thousand worth of ಪ್ರಾಪರ್ಟಿಯನ್ನು ಇವರ ಕಡೆಯಿಂದ ನಾವು ರಿಕವರಿ ಮಾಡಿದ್ದೇವೆ. ಇದರಲ್ಲಿ ಏನು ಕಳ್ಳತನ ಆಗಿದೋ ಎಂಟೈರ್ ಪ್ರಾಪರ್ಟಿನೂ ನಾವು ರಿಕವರಿ ಮಾಡಿದ್ದೇವೆ. ಇನ್ನೂ ತನಿಖೆ ಇನ್ನೂ ಪ್ರಕರಣ ತನಿಖೆ ಹಂತದಲ್ಲಿದೆ. ಸದ್ಯಕ್ಕೆ ಇಬ್ಬರು ಭಾಗಿಯಾಗಿದ್ದಾರೆ ಅಂತ ಕಂಡು ಬಂದಿದೆ. ಇಬ್ಬರು ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದೇವೆ.
ಶಿಲಾಕೋಟ್ ಎಲ್ಲಿತ್ತು ಸರ್ ಇದು?
Mudholli
ಮೊದಲ ಅದು ಸೇಡಂ ತಾಲೂಕದಲ್ಲಿದೆ ಸಿಲಾರ್ಕೋಟ್.
border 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 village.
ಹಾಂ, ತೆಲಂಗಾಣಕ್ಕೆ ಬಾರ್ಡರ್ ಬರುತ್ತೆ.
ಸರ್, ಇನ್ನು ಹನ್ನೆರಡು ಪ್ರಕರಣ ಎಲ್ಲೆಲ್ಲಿ ಅವ ಸರ್?
ತೆಲಂಗಾಣದಲ್ಲಿ ಅರೌಂಡ್ ಎಂಟರಿಂದ, ಸದ್ಯಕ್ಕೆ ನಮ್ಗೆ ಗೊತ್ತಾಗಿರೋದು ಎಂಟು ಪ್ರಕರಣ ತೆಲಂಗಾಣದಲ್ಲಿದೆ, ಬೇರೆ ಬೇರೆ ಪೊಲೀಸ್ ಠಾಣೆಯಲ್ಲಿ. ಮುಧೋಲಲ್ಲಿ ಒಂದು ನಾಲ್ಕು ಕೇಸಸ್ ಇದೆ.
ಅದು ಮನೆ ಕಳ್ಳತನ ಸರ್?
ಹಾಂ, ಮನೆ ಕಳ್ಳತನ ಕೇಸಸ್.
ಯಾವ ವರ್ಷ ಮಾಡಿದ್ರು ಸರ್ ಲಾಸ್ಟ್?
ಹಾಂ, ಲಾಸ್ಟ್ ಕೇಸ್ ಯಾವಾಗ?
ಲಾಸ್ಟ್ ಯಾವ ಇಯರ್ ಸರ್ ಇದು?
ಇದು ಒಂದು ಆರು ತಿಂಗಳ ಮೊದಲು ಮಾಡ್ಯಾರ ತೆಲಂಗಾಣದಾಗ.
Six month.
ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಹಿಂದೆ ಒಂದು ಕೇಸ್ ಆಗಿದೆ.
ಇದು ಎಮ್ ಒ ಬಿ ಏನಾದ್ರು ಇದೆಯಾ ಸರ್?
ಹ್ಞೂ ಸಪೋರ್ಟ್ ಇಲ್ಲ, ಇವರಿಬ್ಬರು ಮಾಡ್ತಾನೆ ಇದ್ದಾರೆ ಇಬ್ಬರು. ಹಾಂ, ಬೇಸಿಕಲಿ ಶ್ರೀನಿವಾಸ್ ಮತ್ತು ನವೀನ್ ಇಬ್ಬರು.
ಸರ್, ಇನ್ನು ಎಮ್ ಒ ಬಿ ಏನಾದ್ರು ಇದೆಯಾ?
ಹಾಂ, ಎಮ್ ಒ ಬಿ ಕಾರ್ಡ್ ಇದೆ.
ಎಮ್ ಒ ಬಿ ಏನಾದ್ರು ಇದೆ? ಎಮ್ ಒ ಬಿ ಕಾರ್ಡ್ ಇದ್ರೂ ಕೂಡ ಆರು ತಿಂಗಳಲ್ಲಿ ಮತ್ತೊಂದು ಕೃತ್ಯ ಮಾಡ್ತಾರಂದ್ರೆ ನೀವು ಅವ್ರನ್ನ ಕಂಡಿಡೋಕೆ ಆಗಲಿಲ್ಲ ಏನಂತ?
ವಾಚ್ ಮಾಡ್ತಾ ಇದ್ವಿ, ಅದಕ್ಕೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ.
ಅಲ್ಲ, ಹಾಗ ಅಲ್ಲ, ಹಾಗಾದ್ರೂ ಕೂಡ ಆರು ತಿಂಗಳಲ್ಲಿ ದೊಡ್ಡ ಕೃತ್ಯ ಮಾಡಿದಾರೆ ಸರ್. ಸಣ್ಣದಂತೂ ಅಲ್ಲ, ನಾನ್ನೂರು ಗ್ರಾಮ್ ಬಂಗಾರ ಅಂತ ಕಳ್ಳತನ ಮಾಡಿದ್ದಾರೆ. ಎಮ್ ಒ ಬಿ ಇದ್ರೂ ಕೂಡ ಅವ್ರನ್ನ ಕಂಡಿಡೋಕೆ ಇದಾಯ್ತಾ, ಏನಾಯ್ತು?
ಅವರು ಇನ್ನೊಂದು ಹೇಳ್ತಾ ಇರೋದು, ಇದು ಈಗ ಅವನ ಮೇಲೆ ಅಷ್ಟೊಂದು ಕೇಸಸ್ ಆಗಿದೆ, ಅವನು ಇವನ್ ವಕೀಲರಿಗೆ ದುಡ್ಡು ಕೊಡ್ಲಿಕ್ಕೂ ಕಳ್ತನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
ಸರ್, ಇಲ್ಲಿ ನೋಡ್ಕೊಂಡು ಬಂದು ನೋಡ್ಕೊಂಡು ಹೋಗಿ ಆಮೇಲೆ ಇದು ಮಾಡ್ತಾ ಇದ್ರ ಅಥವಾ?
ಇಲ್ಲ, ಇವರು ಡೈರೆಕ್ಟ್ ಆಗಿ ಒಂದೇ ಸತಿ ಎಲ್ಲ ರೆಕ್ಕಿ ಮಾ ಅಂದ್ರೆ ಓಡಾಡ್ತಾ ಸುತ್ತಾಡ್ತಾ ಇರ್ತಾರೆ. ಯಾರಾದ್ರೂ ಮನೆಯಲ್ಲಿ ಯಾರು ಇಲ್ಲ ಸಮಯದಲ್ಲಿ, ಸುತ್ತಮುತ್ತಲು ಯಾವುದು ಪಬ್ಲಿಕ್ ಮೂವ್ಮೆಂಟ್ ಇಲ್ಲ ಅಂದ್ರೆ ಆ ಟೈಮ್ ಕಳ್ತನಕ್ಕೆ ಅಟೆಂಪ್ಟ್ ಮಾಡ್ತಾರೆ. ಚಿಂಚೋಳಿ ತಾಲೂಕ್ ಸುಲೆಪೋಟ್ ಸುಲೇಪೇಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು twenty sixth January twenty twenty ಸಿಕ್ಸ್ರಂದು ಒಂದು ಡೇ ಟೈಮಲ್ಲಿ ಬಂಗಾರದ ಅಂಗಡಿಯಲ್ಲಿ ಈ ಈ ಬೆಳ್ಳಿ ಚೈನ್ಗಳು, ಆರು ಬೆಳ್ಳಿ ಚೈನ್ಗಳು ಕಳ್ಳತನ ಆಗಿದೆ ಅಂತ ಅವರು ಶ್ರೀ ರಾಮಾಚಾರಿ ತಂದೆ ಎಂ ರತ್ನಾಚಾರಿ ಅಂತ ಅವರು ಪೊಲೀಸ್ ಠಾಣೆಗೆ ಮೂವತ್ತೊಂದು ಜಾನ್ವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಬಂದು ಒಂದು ಕಂಪ್ಲೇಂಟ್ ನೀಡಿರ್ತಾರೆ.
ಜನರಲ್ ಆಗಿ ಕೆಲವೊಂದು ಇಬ್ಬರು ಕಸ್ಟಮರ್ಸ್ ಬಂದು, ಇಬ್ಬರು ಹೆಣ್ಮಕ್ಳು ಬಂದು ಅವರು ನಾವು ಚೈನ್, ಬೆಳ್ಳಿ ಚೈನ್ ಪರ್ಚೇಸ್ ಮಾಡ್ತೀವಿ ಅಂತ ಚೈನ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದಾಗ ಅವ್ರು ಯಾರೂ ನೋಡಲಾರದ ಸಮಯದಲ್ಲಿ ಅವರು ಚೈನ್ ಕಳ್ತನ ಮಾಡಿಕೊಂಡು ಅಲ್ಲಿಂದ ಹೋಗಿರೋದು ಈಗ ಗೊತ್ತಿರುತ್ತೆ. ಅವರು ಆಮೇಲೆ ಲೇಟರ್ ವೆರಿಫ್ ವೆರಿಫೈ ಮಾಡ್ಕೊಳ್ಬೇಕಾದ್ರೆ ಚೈನ್ಸ್ ಮಿಸ್ ಆಗಿದೆ ಅಂತ ಚೆಕ್ ಮಾಡ್ಕೊಂಡಿದ ಮೇಲೆ ಇಬ್ಬರು ಹೆಣ್ಮಕ್ಳು ಬಂದು ಕಳ್ಳತನ ಮಾಡಿರೋ ಬಗ್ಗೆ ಅವ್ರ ಗಮನಕ್ಕೆ ಬಂದು ತಕ್ಷಣ ಅವರು ಸೂಲೆಪೇಟೆ ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ಕಳ್ಳತನ ಪ್ರಕರಣ ದಾಖಲಿಸಿರ್ತಾರೆ. ಈ ಕಳ್ಳತನ ಪ್ರಕರಣ ನಾವು ಪತ್ತೆ ಹಚ್ಚಲಿಕ್ಕೆ D Y S P Sangamnath Hiremath ಮತ್ತು ಅವರು ಸಿ ಪಿ I Krishnakumar Patil ಅವರ ನೇತೃತ್ವದಲ್ಲಿ ಅಮರ್ ಕುಲಕರ್ಣಿ, ಶಿವಶಂಕರ್ ಸುಬೇದಾರ್ ಮತ್ತು ಅವರ ಸಿಬ್ಬಂದಿ ಮೋಹನ್ ರೆಡ್ಡಿ, ಸದ್ದಾಂ, ಸುರೇಶ್ ಕಟ್ಟಿಮನಿ, ಅನಿಲ್ ಉಳ್ಳಾಗಡ್ಡಿ, ಆ, ಸವಿತಾ ಇವರೆಲ್ಲ ಒಂದು ಟೀಮ್ ಆಗಿ ಫಾ ಟೀಮ್ ಆಗಿ ಫಾರ್ಮ್ ಮಾಡಿ ಬೇರೆ ಬೇರೆ ಕಡೆ ಎಲ್ಲ ಬಂದು ಚೆಕ್ ಮಾಡಿದರು. ತದನಂತರ ನಾವು ಈ ಕಳ್ಳತನ ಮಾಡಿದಿರುವಂತಹ ಆರೋಪಿಗಳು ಸಲ್ಮಾ ಬೇಗಂ ಟ್ವೆಂಟಿ ಸಿಕ್ಸ್ ಇಯರ್ಸ್ ಮತ್ತು ಶನ್ನು ಬೇಗಂ ಅಂತ ಟ್ವೆಂಟಿ ಫೈವ್ ಇಯರ್ಸ್, ಇವರು ಚಿದ್ರಿ ಬಂದೇ ನವಾಜ್ ಕಾಲನಿ, ಬೀದರ್ ತಾಲೂಕು, ಬೀದರ್ ವಾಸಿ ಇದ್ದಾರೆ. ಅವರನ್ನು ನಾವು ವಶಪಡಿಸ್ಕೊಂಡು ವಿಚಾರಣೆ ಮಾಡಿ ಅವ್ರ ಕಡೆಯಿಂದ ಟೋಟಲ್ ನಾವು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಆಫ್ ಬೆಳ್ಳಿ ಆಭರಣಗಳು ಮತ್ತು sixty thousand of cash seize ಮಾಡಿದ್ದು ಇರುತ್ತದೆ. ಟೋಟಲ್ ಅವ್ರು ಕೊಟ್ಟಿರುವುದು ಸಿಕ್ಸ್ ಸಿಕ್ಸ್ ಸಿಲ್ವರ್ ಚೈನ್ಸು, ಅಂದಾಜು one lakh forty five thousand ಕಳ್ಳತನ ಆಗಿದೆ ಅಂತ ಕೊಟ್ಟಿರ್ತಾರೆ. ಅವ್ರ ಕಡೆಯಿಂದ ನಾವು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಆಫ್ ಬೆಳ್ಳಿ ಆಭರಣಗಳು, ಖಾಲಿ ಚೈನು ಅವರು ರಿಕವರಿ ಮಾಡಿದ್ದೇವೆ. ಈ ನಾವು ವಿಚಾರಣೆ ಮಾಡುವ ಸಮಯದಲ್ಲಿ ಅವರು ಸೇಡಂ ಪೊಲೀಸ್ ಠಾಣೆಯಲ್ಲಿ ಇದೇ ತರಹ ಒಂದು ಬಂಗಾರ ಅಂಗಡಿಯಲ್ಲಿ ten grams of gold chain ಕಳ್ಳತನ ಮಾಡಿರುವುದು ಅವರು ಒಪ್ಕೊಂಡಿರ್ತಾರೆ. ಇದು ನಾವು ಫರ್ದರ್ ಅವರನ್ನೇ ಈ ಕೇಸಲ್ಲಿನೂ ನಾವು ಕಸ್ಟಡಿ ತಗೊಂಡು ವಿಚಾರಣೆ ಮಾಡ ಮಾಡೋದು ಇನ್ನೂ ಬಾಕಿ ಇದೆ. ಟೋಟಲ್ ಒಟ್ಟಾರೆ ಇವರು ಎರಡು ಕೇಸಲ್ಲಿ ಭಾಗಿಯಾಗಿದ್ದು ಕಂಡು ಬಂದಿದೆ. ಬಟ್ ಮೆಜಾರಿಟಿ ಯಾವುದು ಇವತ್ತು ಅಟೆನ್ಷನ್ ಡೈವರ್ಷನ್. ಅಂದರೆ ಶಾಪಿಗೆ ಬಂದಾಗ ಅವರು ಓನರ್ ಯಾರು ನಿಮಗೆ ಐಟಮ್ಸ್ ತೋರಿಸ್ತಾ ಇರ್ತಾರೆ, ಅವರು ಅಟೆನ್ಷನ್ ಡೈವರ್ಷನ್ ಮಾಡ್ತಾರೆ. ಅಟೆನ್ಷನ್ ಒನ್ಸ್ ಅವರು ಬೇರೆ ಸೈಡು ಅಟೆನ್ಷನ್ ಪೇ ಮಾಡಿದಾಗ ಈ ಸೈಡ್ ಅವರು ಕಳ್ಳತನ ಮಾಡಿಕೊಂಡು ಮಾಡೋದು ಇವರು ಪ್ರವೃತ್ತಿ ಇದೆ. ಮತ್ತು ಇವ್ರ ಮೇಲೆ ಈ ಹಿಂದೆ ಯಾವುದು ಕೇಸಸ್ ದಾಖಲಾಗಿರೋದಿಲ್ಲ. ಇದನ್ನೇ ಮೊದಲ್ ಮೊದಲನೇ ಟೈಮು ಇವು ಕಳ್ಳತನ ಮಾಡಿ ಅರೆಸ್ಟ್ ಆಗಿರೋದು ಮೊದಲನೇದಾಗಿ ನಾವು ಸೂಳೆಪೇಟೆ ಪೊಲೀಸ್ ಠಾಣೆಯಲ್ಲಿನೇ ಆಗಿದೆ. ಅವರು ಬೇರೆ ಬೇರೆ ಫ್ಯಾಮಿಲಿ, ಬೇರೆ ಅದರ್ ರೀಸನ್ಸಿಂದ ಈ ಕಳ್ಳತನ ಮಾಡಿರುವುದು ಅವರು ವಿಚಾರಣೆಯಲ್ಲಿ ತಿಳಿಸಿರ್ತಾರೆ ಮತ್ತು ವಿಚಾರಣೆ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ. ಸೊ ಅವರಿಬ್ಬರು ಆ, ಆರೋಪಿಗಳ ಮೇಲೆ ನಾವು ಕಾನೂನು ಕ್ರಮ ಜರುಗಿಸಿದ್ದೇವೆ. ಟೋಟಲ್ ಇದರಲ್ಲಿ ನಾವು worth almost one lakh sixty thousand of sixty thousand property ಮತ್ತು ಕ್ಯಾಶ್ ನಾವು ಜಪ್ತಿ ಮಾಡಿಕೊಂಡಿದ್ದೇವೆ.